ಎಲ್ರಿಗೂ ನಮಸ್ಕಾರ. ಸುಮಾರು ದಿವಸಗಳ ಹಿಂದೆ ಸುಮಾರು ರಥಸಪ್ತಮಿ ಬಗ್ಗೆ ತಮ್ಮಗಳಿಗೆ ಹೇಳಿದ್ವಿ. ನಮ್ಮ ಆಶ್ರಮದ ವಿಶೇಷ ರಥಸಪ್ತಮಿ ಪೂಜೆ ಬಗ್ಗೆ ತಮ್ಮಗಳಿಗೆ ವಿವರಣೆಯನ್ನು ಕೊಟ್ಟಿದ್ವಿ, ಏನು ವಿಶೇಷತೆ ಅಂತ ರುದ್ರಾಕ್ಷಿ ಧಾರಣೆ ಬಗ್ಗೆ ತಮ್ಮಗಳಿಗೆ ಹೇಳಿದ್ವಿ. ಹಾಗಾಗಿ ಏನು ಗುರುಗಳೇ ಎಲ್ಲ ಕಡೆ ರುದ್ರಾಕ್ಷಿ ಹಾಕ್ತಾರೆ, ಇದೇನು ವಿಶೇಷ ಇದೆ ಅಂತ ಹೇಳ್ಬೋದು. ಇವತ್ತು ನಮ್ಮ ಆಶ್ರಮದಲ್ಲಿ ರುದ್ರಾಕ್ಷಿ ಧಾರಣೆ ವಿಶೇಷಣೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಂದಾಚಾರ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥ ಕೆಲವೊಂದು ಮಾತುಗಳನ್ನು, ಕಾಲಜ್ಞಾನಿ ಆಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ಏನಿದ್ದಾರೋ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು ತಮಗಳಿಗೂ ಕೂಡ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಮೊದಲನೇದಾಗಿ ಆಮೇಲೆ ರುದ್ರಾಕ್ಷಿ ಬಗ್ಗೆ ವಿವರಣೆ ಕೊಡ್ತೀವಿ. ಈ ಆಶ್ರಮದಲ್ಲಿ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಶ್ರೀ ವೀರಭೋಗ ವಸಂತರಾಯರ ಆನಂದಾಶ್ರಮ ಅಂತ ಏನಿದೆಯೋ ಆ ಆಶ್ರಮದಲ್ಲಿ ಸೇವೆ ಮಾಡ್ತಿರ್ತಕ್ಕಂಥವ್ರಿಗೆಲ್ಲ ವೀರವಸಂತರಾಯರ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿದ್ದಾರೆ. ಪ್ರಾಮಾಣಿಕವಾಗಿ ನಿಜವಾಗಿ ಯಾರು ಸೇವೆ ಮಾಡಿದಾರೋ ಅವ್ರಿಗೆಲ್ಲ ವೀರವಸಂತರಾಯರ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಿದ್ದಾರಂತೆ ನಂದಾಚಾರ್ಯ ಸ್ವಾಮಿಗಳು. ಹಾಗಾಗಿ ಆಶೀರ್ವಾದಕ್ಕೂ ರುದ್ರಾಕ್ಷಿಗೂ ಏನು ಗುರುಗಳೇ ಸಂಬಂಧ, ನೀವೇನೋ ಹೇಳ್ತಿರ್ತೀರ ನೋಡಿ, ಖಂಡಿತವಾಗಿ ಆ ಪ್ರಶ್ನೆ ಮೂಡುತ್ತೆ. ಹಾಗಾಗಿ ಈ ಆಶ್ರಮಕ್ಕೆ ಏನು ಸಂಬಂಧ ಅಂತ ಹೇಳಿದರೆ, ಶ್ರೀ ಕಾಲಜ್ಞಾನಿಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ರಥಸಪ್ತಮಿ ದಿವಸ ಪ್ರತಿಯೊಬ್ಬರಿಗೂ ಆಶ್ರಮದಲ್ಲಿ ಪ್ರಾಮಾಣಿಕವಾಗಿ ಯಾರ್ಯಾರು ಸೇವೆಯನ್ನು ಮಾಡ್ತಿದ್ರೋ ಅವ್ರುಗಳಿಗೆ ರುದ್ರಾಕ್ಷಿ ಧಾರಣೆ ಮಾಡ್ತಿದ್ರಂತೆ. ಕೇಳಿದ್ರಂತೆ ಯಾರು, ಏನು ಗುರುಗಳೇ ಇದು ಪಾಲನೆ, ಏನು ಪಾಲನೆ ಮಾಡಬೇಕು ಈ ರುದ್ರಾಕ್ಷಿ ಹಾಕೊಂಡ್ ಕೂಡಲೇ? ಹಾಗಿದ್ರೆ ಈ ರುದ್ರಾಕ್ಷಿ ಹಾಕ್ಕೊಂಬಿಟ್ರೆ ನಿಮ್ಮ ಕಡೆಯಿಂದ ದೀಕ್ಷೆ ಆದಾಗ, ಆ ರುದ್ರಾಕ್ಷಿ ಹಾಕ್ಕೊಂಬಿಟ್ರೆ ನಿಮ್ಮ ಕಡೆಯಿಂದ ದೀಕ್ಷೆ ಸಿಕ್ಕಿದಾಗ, ಅಥವಾ ಏನಿದ್ರ ಉದ್ದೇಶ, ಆಕಾಂತ ಉದ್ದೇಶ ಏನಿದೆ ಅಂತ ಕೇಳಿದ್ರಂತೆ ಪ್ರಶ್ನೆಯನ್ನು. ಆ ಪ್ರಶ್ನೆಗೆ ಉತ್ತರ ಕೊಟ್ಟಂಥ ನಂದಾಚಾರ್ಯ ಸ್ವಾಮಿಗಳು ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಇದು ಸಾಮಾನ್ಯ ಅಲ್ಲ. ಈ ನಮ್ಮ ಆಶ್ರಮದಲ್ಲಿ ಹಾಕ್ತಕ್ಕಂಥ ರುದ್ರಾಕ್ಷಿ ಏನಿದೆಯೋ ಇದು ಸಾಮಾನ್ಯ ಅಲ್ಲ ಅಂತ ಹೇಳಿದ್ರಂತೆ. ಏನು ಸಾಮಾನ್ಯ ಅಲ್ಲ ಹಾಗಿದ್ರೆ ಹೇಳಿದ್ರಂತೆ ಅವರು, ಈ ನಾವೆಲ್ಲಾದರೂ ಒಂದು ಕೆಲಸಕ್ಕೆ ಹೋದಾಗ ತಮ್ಮಗಳಿಗೆ ಉದಾಹರಣೆ ಅರ್ಥ ಅವರು ಉದಾಹರಣೆ ಕೊಟ್ಟು ಕೊಟ್ಟು ಮಾತಾಡ್ತಾರೆ. ಕೆಲಸಕ್ಕೆ ಹೋದಾಗ ನಾವು ಆ ಗೇಟಿಂದ ಒಂದು ಫ್ಯಾಕ್ಟ್ರಿ ಅಂತ ಏನಿರ್ತದೋ, ಕಾರ್ಖಾನೆಗಳಂತ ಏನಿರ್ತದೋ, ಆ ಗೇಟಿಂದ ಒಳಗಡೆ ಹೋದಾಗ ಒಂದು ID card ಅಂತ ಕೊಟ್ಟಿರ್ತಾರೆ. ಆ ID card ತೋರಿಸಿದ ಕೂಡಲೇ ಯಾರೂ ನಮ್ಮನ್ನು ತಡೆಯೋದಿಲ್ಲ.
ಸೀದಾ ಒಳಗಡೆ ಹೋಗ್ತಾ ಇರ್ಬೋದು. ಹಾಗಾಗಿ ಅವ್ರು ನಂದಾಚಾರ್ಯ ಸ್ವಾಮಿಗಳು ಹೇಳಿದ್ರಂತೆ, ಇಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಧರಿಸ್ಕೊಂಡವರು ID card ಕೊಟ್ಟಾಗಂತೆ. ವಸಂತರಾಯರು ದರ್ಶನ ಪಡ್ಕೊಳೋದಕ್ಕೆ, ಅವರ ಆಶೀರ್ವಾದ ಪಡ್ಕೊಳೋದಕ್ಕೆ ID card ಇದು ಅಂತ ಹೇಳಿದ್ರಂತೆ. ಎಷ್ಟು ಸೂಕ್ಷ್ಮ ಇದೆ. ನಾವು ಹೇಳ್ತಾನೆ ಇದ್ರಿ, ಈ ನಂದಾಚಾರ್ಯ ಸ್ವಾಮಿಗಳ ಒಗ್ಗಟ್ಟಾಗಿ ತುಂಬ ಮಾತಾಡಿದ್ದಾರೆ ಅಂತ. ತುಂಬ ಒಗ್ಗಟ್ಟಿರುತ್ತೆ, ಅದನ್ನು ಬಿಡಿಸ್ತಾ ಬಿಡಿಸ್ತಾ ಹೋಗ್ಬೇಕು ನಾವು. ಅದಕ್ಕೋಸ್ಕರ ಇದನ್ನು ರುದ್ರಾಕ್ಷಿಗಳನ್ನು ಹಾಕ್ತಿದ್ದೀವಿ ಅಂತ ಹೇಳ್ತೀರಂತೆ. ನೋಡಿ, ಸತ್ಯಯುಗದಲ್ಲಿ ಶ್ರೀಮಂತರು ಯಾರಪ್ಪ ಅಂತ ಹೇಳಿದ್ರೆ, ಇವತ್ತು ಕಲಿಯುಗ ಶ್ರೀಮಂತ ಯಾರಪ್ಪ ಅಂತ ಹೇಳಿದ್ರೆ ಹಣ, ವೈಡೂರ್ಯ, ಬಂಗಾರ, ಆಸ್ತಿ ಅಥವಾ ಜಮೀನುಗಳು ಯಾರ್ಯಾರೋ ಏನೇನೋ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ವ, ಕಾರು, ಬಂಗ್ಲೆಗಳು, ಅವನು ಶ್ರೀಮಂತ ಅಂತ ಕಲಿಯುಗ ಶ್ರೀಮಂತ ಹೇಳ್ತಾರೆ, ಬಂಗ್ಲೆಗಳನ್ನ ಇಟ್ಕೊಂಡಿರೋನೆಲ್ಲ. ಸತ್ಯಯುಗದಲ್ಲಿ ಶ್ರೀಮಂತ, ವೀರವಸಂತರಾಯರ ಯುಗದಲ್ಲಿ ಶ್ರೀಮಂತ ಯಾರು ಅಂತ ಹೇಳಿದ್ರೆ ರುದ್ರಾಕ್ಷಿಗಳನ್ನು ಇಟ್ಕೊಂಡಿರ್ತಕ್ಕಂಥವ್ನು ಶ್ರೀಮಂತ ಆಗ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀರಿ ಯಾವ ರೀತಿ ಶ್ರೀಮಂತ ಆಗ್ತಾರೆ ಅಂತ. ಬರೀ ರುದ್ರಾಕ್ಷಿ ಬಗ್ಗೆ ನಾವು ಹೇಳ್ತೀರಿ. ಇವತ್ತು ರುದ್ರಾಕ್ಷಿ ಧಾರಣೆ ಬಗ್ಗೆ ಹೇಳ್ತಿದ್ರಿ, ನಮ್ಮ ಆಶ್ರಮದ ರುದ್ರಾಕ್ಷಿ ಧಾರಣೆ ಬಗ್ಗೆ ತಮಗೆ ತಿಳಿಸ್ತಾ ಇದ್ರಿ. ಇಲ್ಲಿ ರುದ್ರಾಕ್ಷಿ ಧರಿಸ್ಕೊಂಡವನಿಗೆ ನಂದಾಚಾರ್ಯ ಸ್ವಾಮಿಗಳು ಹೇಳ್ತೀರಂತೆ, ಮಹಾನುಭಾವರಾಗಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳು, ಇಲ್ಲಿ ರುದ್ರಾಕ್ಷಿ ಧಾರಣೆಯನ್ನು ಧರಿಸ್ಕೊಂಡವನಿಗೆ ಸೂತ್ಕಗಳಿರೋದಿಲ್ಲಂತೆ. ಆ ರೀತಿ ಒಂದು ಪ್ರಾಣ ಪ್ರತಿಷ್ಠೆ ಮಾಡಿ ರುದ್ರಾಕ್ಷಿ ಧಾರಣೆ ಆಗೋದು. ಇಲ್ಲಿ ಯಾರು ರುದ್ರಾಕ್ಷಿ ಧಾರಣೆ, ಇವತ್ತು ನಾವು ಯಾರಾದರೂ ಒಬ್ಬ ನಮ್ಮ ವಂಶಕರಲ್ಲಿ, ನಮ್ಮ ಸಂಬಂಧಿಕರಲ್ಲಿ ಕಾಲವಾದರು ಅಥವಾ ಸತ್ತೋದ್ರು ಅಂತ ಹೇಳಿದಾಗ ಸೂತ್ಕ ಅಂತ ನಾವು ಹೇಳ್ತೀವಿ. ದೇವ್ರ ಪೂಜೆ ಮಾಡಬಾರ್ದು, ಹಾಗೆ ಮಾಡಬಾರ್ದು, ಅಲ್ಲಿ ಹೋಗ್ಬಾರ್ದು, ದೇವ್ರನ್ನ ಸ್ಪರ್ಶ ಮಾಡಬಾರ್ದು, ನಮಸ್ಕಾರ ಮಾಡಬಾರ್ದು ಅಂತ ಏನೇನು ಹೇಳ್ತೀರೋ, ಹಬ್ಬ ಹರಿದಿನಗಳು ಮಾಡಬಾರ್ದು ಅಂತ ಏನು ಹೇಳ್ತಾರೋ, ಇಲ್ಲಿ ಯಾರು ರುದ್ರಾಕ್ಷಿಗಳನ್ನು ಧರಿಸ್ಕೊಂಡವರು ಅವರಿಗೆ ಸೂತ್ಕ ಅನ್ನೋದೇ ಇರೋದಿಲ್ಲಂತೆ ಅಂತ ಹೇಳಿದ್ದಾರೆ ಶ್ರೀ ನಂದಾಚಾರ್ಯ ಸ್ವಾಮಿಗಳಾಗಿರ್ತದೆ. ಯಾಕೆ? ಅವರು ಕಾಲಜ್ಞಾನಕ್ಕೆ ಹತ್ರ ಆಗ್ತಾರಂತವ್ರು. ಇಲ್ಲಿ ರುದ್ರಾಕ್ಷಿ ಹಾಕ್ಕೊಳೋದಕ್ಕೆ ಹಾಕ್ಸ್ಕೊಳ್ತಕ್ಕಂಥವ್ರು ಯಾರು? ನಾವು ಅಂದ್ಕೊಂಡ್ರೆ ನಾವು ಆರಾಮಾಗಿ ಹೋದ್ವಿ, ಬಾದ್ವಿ, ಬಂದ್ವಿ, ಹಾಕ್ಸ್ಕೊಂಡ್ವಿ ಅಂತ. ಅದು ಏಳೇಳು ಜನ್ಮದ ತಪಸ್ಸುಗಳನ್ನು ಮಾಡಿದಾಗ ಮಾತ್ರ ನಾವು ಈ ಆಶ್ರಮದಲ್ಲಿ ರುದ್ರಾಕ್ಷಿ ಸಿಗುತ್ತೆ ಅಂತ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಹೇಳಿರತಕ್ಕಂಥದ್ದು. ಅವರುಗಳಿಗೆ ಮಾತ್ರ ಇಲ್ಲಿ ರುದ್ರಾಕ್ಷಿ ಧಾರಣೆ ಅನುಕೂಲ ಸಿಗುತ್ತೆ, ಅವರುಗಳಿಗೆ ಮಾತ್ರ ಸೇವೆ ಮಾಡೋಂಥ ಭಾಗ್ಯ ಸಿಗುತ್ತೆ ಅಂತ ಹೇಳಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು. ಹಾಗಾಗಿ ನಾವುಗಳೆಲ್ಲ ಈ ರಥಸಪ್ತಮಿ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಬಂದು ರುದ್ರಾಕ್ಷಿಗಳನ್ನು ಹಾಕ್ಸ್ಕೊತಿದ್ದಾರೋ ಅವರೆಲ್ಲರೂ ಕೂಡ ಪುಣ್ಯ ಮಾಡಿದ್ದಾರೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಹಾಗಾಗಿ ಇನ್ನೂ ಅದ್ರ ಬಗ್ಗೆ ಮಾತಾಡ್ತಾ ಹೋದರೆ ಹಲವಾರು ಇದೆ ಅದರ ಬಗ್ಗೆ, ಅದರ ನಿಯಮಗಳ ಬಗ್ಗೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಬರೀ ಕತ್ತಲು ಹಾಕೊಂಡ್ಬಿಟ್ರೆ ಸಾಕ್ಬಿಡಿ, ವೀರವಸಂತರಾಯರ ದರ್ಶನ ಸಿಕ್ಬಿಡುತ್ತೆ ನಮಗೆ, ವೀರವಸಂತರಾಯರ ಆಶೀರ್ವಾದ ಸಿಕ್ಬಿಡುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಒಂದು ಉದಾಹರಣೆ ಕೊಡ್ತಾ ಮಾತಾಡ್ತೀವಿ. ಒಂದು ಕಾರ್ ನಮ್ಮ ಹತ್ರ ಇಟ್ಕೊಂಡ್ಬಿಟ್ರೆ ಅದು ಕರ್ಕೊಂಡೋಗಲ್ಲ ಅಲ್ಲಿಗೆ. ಬರೀ ತಂದಿಟ್ಕೊಂಡ್ಬಿಟ್ರೆ ನಾವು, ನನ್ನ ಹತ್ರ ಕಾರಿದೆ, ಕಾರಿದೆ ಅಷ್ಟೇ ನನ್ನ ಹತ್ರ, ಅದನ್ನು ಚಾಲನೆ ಮಾಡ್ತಕ್ಕಂಥವ್ನು ಬೇಕು, ಅದಕ್ಕೆ ಇಂಧನ ತುಂಬಂಥ ಒಂದು ವ್ಯಕ್ತಿ ಬೇಕಾಗ್ತದೆ, ಇಂಧನವನ್ನು ತುಂಬಬೇಕು.
ಆ ಕಾರು ಚಾಲು ಆಗಬೇಕಂದ್ರೆ ಇಂಧನವನ್ನು ತುಂಬಿ ಅದಕ್ಕೆ ಶಕ್ತಿಯನ್ನು ಕೊಡ್ಬೇಕು ನಾವು, ಅದು ಚಾಲನೆ ಮಾಡೋ ಅಂಥ ಪ್ರಯತ್ನವನ್ನು ಮಾಡ್ಬೇಕು ನಾವು. ರುದ್ರಾಕ್ಷಿಯನ್ನು ಕೂಡ ಹಾಗೇನೆ, ಬರೀ ಕೊರಳಲ್ಲಿದೆ ನಮ್ಮ ಹತ್ರ, ಹಾಕ್ಸ್ಕೊಂಡಿದ್ದೀವಿ. ಅದನ್ನು ಏನು ಮಾಡಬೇಕು? ಅದನ್ನು ಇವತ್ತು ಕಾರು ಚಾಲು ಮಾಡಬೇಕಾದ್ರೆ ಯಾರು ಬೇಕು? ಡ್ರೈವರ್ ಇರಬೇಕು, ಅದಕ್ಕೆ ಚಾಲಕ ಇರಬೇಕು, ಅದಕ್ಕೆ ಇಂಧನ ಇರಬೇಕು. ಈ ರುದ್ರಾಕ್ಷಿ ಕೂಡ ಅದನ್ನು ಶಕ್ತಿ ಚಾಲು ಆಗಬೇಕಂದ್ರೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿನಿತ್ಯ ವೀರವಸಂತರಾಯರಲ್ಲಿ ನಾವು ವೀರವಸಂತರಾಯರ ಹೆಸರು ಹೇಳಿ ಪೂಜೆ ಮಾಡಬೇಕಂತೆ. ಧೂಪ ನೈವೇದ್ಯಗಳಿಟ್ಟು ಪೂಜೆ ಮಾಡಿ ಅಂತ ಹೇಳಿದರೆ ವೀರವಸಂತರಾಯರು. ಆ ರೀತಿ ಮಾಡೋದ್ರಿಂದ ಮತ್ತು ನಿಷ್ಠೆ ನಿಯಮಗಳನ್ನು ಪಾಲನೆ ಮಾಡಿ, ನಿಷ್ಠೆಯಿಂದ ಇರಿ, ಮತ್ತೊಬ್ಬರಿಗೆ ಮೋಸವನ್ನು ಮಾಡಬಾರ್ದು, ಮತ್ತೊಬ್ಬರಿಗೆ ಈ ವ್ಯಂಗ್ಯ ಮಾಡ್ತಕ್ಕಂಥದ್ದು, ಮತ್ತೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದು, ನಾವು ವ್ಯಂಗ್ಯ ಅಂತ ಹೇಳ್ತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ, ಅದು ಮಾತಾಡಿ ಮಾತಾಡಿ ನಮ್ಮ ಅಳವಡಿಕೆ ಆಗಿದೆ. ವ್ಯಂಗ್ಯ ಮಾಡ್ತಕ್ಕಂಥದ್ದು, ಮತ್ತೊಬ್ಬರ ಮನಸ್ಸನ್ನು ನೋಯಿಸ್ತಕ್ಕಂಥದ್ದು, ಅದ್ಯಾವುದನ್ನು ಮಾಡಬಾರ್ದು. ಸದಾ ವೀರವಸಂತರಾಯರನ್ನ ಸ್ಮರಣೆ ಮಾಡ್ತಿರಬೇಕು, ವೀರವಸಂತರಾಯರಿಗೋಸ್ಕರ ದುಡಿಬೇಕು, ವೀರವಸಂತರಾಯರಿಗೋಸ್ಕರ ಈ ಜೀವನನ ತೇದಬೇಕು. ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಬರೀ ID card ಸಿಕ್ಕಿದೆ, ನೀವು ID ಇಟ್ಕೊಂಡು ಮನೆಯಲ್ಲೇ ಕುಳಿತುಕೊಂಡಿದ್ರೆ ಸಂಬಳ ಕೊಡ್ತಾನ? ಅಲ್ಲೋಗಿ ಆ ಕಾರ್ಖಾನೆಯಲ್ಲಿ ಶ್ರಮಪಟ್ಟು ದುಡ್ದಾಗ ಮಾತ್ರ ಸಂಬಳ ಸಿಗೋಂಥದ್ದು. ಈ ವೀರವಸಂತರಾಯರು ಈ ಸೇವೆ ಅಂತಕ್ಕಂಥದ್ದು, ಭಾಗ್ಯ ಅಂತಕ್ಕಂಥದ್ದು ಮಾಡಿದಾಗೆ, ಸೇವೆ ಮಾಡಿದಾಗ ಮಾತ್ರ ವೀರವಸಂತರಾಯರ ಆಶೀರ್ವಾದ ಸಿಗ್ತಕ್ಕಂಥದ್ದು. ಹಾಗಾಗಿ ID card ಕೊಟ್ಟಿದ್ದಾರೆ ಶ್ರೀ ನಂದಾಚಾರ್ಯ ಸ್ವಾಮಿಗಳಂತಕ್ಕಂಥವ್ರು ಏನಿದ್ದಾರೆ, ID ಕಾರ್ಡನ್ನು ಕೊಟ್ಟಿದ್ದಾರೆ, ರುದ್ರಾಕ್ಷಿ ಧಾರಣೆ ಮಾಡಿದ್ದಾರೆ, ನೀನು ಒಪ್ಪಿಗೆ ಆಗಿದೆ ಹೋಗಪ್ಪ ನೀನು ಕೆಲಸಕ್ಕೆ ಅಂತ. ಹಾಗಾಗಿ ನಾವು ಅದನ್ನು ಕೆಲಸಗಳನ್ನು ಪಾಲನೆ ಮಾಡ್ತಾ ಬಂದಾಗ ಶ್ರೀ ವಸಂತರಾಯರ ಆಶೀರ್ವಾದ ತಮ್ಮಗಳಿಗೆ ಸಿಗುತ್ತೆ ಅಂತ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ. ಹಾಗಾಗಿ ಈ ಪ್ರಾಣ ಪ್ರತಿಷ್ಠೆ ಮಾಡಿ ರುದ್ರಾಕ್ಷಿಗಳನ್ನು ನಮ್ಮ ರಥಸಪ್ತಮಿಗೆ ಸುಮಾರು ವರ್ಷಗಳಿಂದ ನಡ್ಕೊಂಬಂದಿರೋಂಥ ಪದ್ಧತಿಗಳನ್ನು ನಮ್ಮ ಆಶ್ರಮದ ವತಿಯಿಂದ ಈಗಲೂ ಕೂಡ ನಡ್ಕೊಳ್ತಾ ಬರ್ತಿದೆ. ಹಾಗಾಗಿ ಮತ್ತೊಂದು, ಹಾಗಿದ್ರೆ ಯಾರು ಧರಿಸ್ಕೊಂಬಾರ್ದು, ಯಾರು ಧರಿಸ್ಬೇಕಂತಲೂ ಕೂಡ ಮೊನ್ನೆ ಕಾರ್ಯಕ್ರಮದಲ್ಲಿ ತಿಳಿಸಿದ್ವಿ. ಮತ್ತೊಂದು ಕೂಡ ತಿಳಿಸೋದಕ್ಕೆ ತಮ್ಮಗಳಿಗೆ ಇಷ್ಟಪಡ್ತೀವಿ. ಇದೀಗ ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಕೆಲವರಿಗೆಲ್ಲ ಗೊಂದಲ ಇತ್ತು, ಯಾಕಂದರೆ ಅವತ್ತು ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಸಮಯ ಅಭಾವ ಇರೋದ್ರಿಂದ ವಿವರಣೆಯಾಗಿ ಮಾತಾಡೋಕ್ಕಾಗಲಿಲ್ಲ. ಈ ಕಾರ್ಯಕ್ರಮ ನೋಡಿ ಅದನ್ನು ಎಲ್ಲರೂ ತಿಳ್ಕೊಳ್ಳಿ. ಒಂದು, ಯಾರು ಧರಿಸ್ಕೊಂಬಾರ್ದು, ಯಾಕೆ ಧರಿಸ್ಕೊಬೇಕು, ನಾನು ಧರಿಸ್ಕೊಂಬಾರ್ದ ಅಂತ ಎಲ್ಲರೂ ಹೇಳ್ತಿರ್ತಾರೆ. ನಾನು ಹೆಣ್ಣು ಧರಿಸ್ಕೊಂಬೋದ?
ಮತ್ತು ನಾನು ಮಾಂಸಾಹಾರಿ ಧರಿಸ್ಕೊಂಬೋದ, ನಾನು ಗಂಡು ಧರಿಸ್ಕೊಂಬೋದ, ನಾನು ಆ ಜಾತಿ ಧರಿಸ್ಕೊಂಬೋದ, ಈ ಜಾತಿ ಧರಿಸ್ಕೊಂಬೋದ, ನಾನು ಈ ಕೆಲಸ ಮಾಡ್ತೀನಿ ಧರಿಸ್ಕೊಂಬೋದ, ನಾನು ಆ ಕೆಲಸ ಮಾಡ್ತೀನಿ ಧರಿಸ್ಕೊಂಬೋದ. ಕೆಲವರು ನಮ್ಮ ಹತ್ರ ಒಬ್ಬ ಪ್ರಶ್ನೆ ಮಾಡ್ದ, ರುದ್ರಾಕ್ಷಿ ಹಾಕ್ಸ್ಕೊಳೋದೇನೋ ಗುರುಗಳೇ ನಾನು ಯಾವಾಗೂ ಕಸದ ಕೆಲಸ ಮಾಡೋದು ನಾನು ಅಂತ, ಕಸವನ್ನು ಎತ್ತಾಡ್ತೀನಿ, ಕಸನ ತೆಗೀತಿರ್ತೀನಿ, ನಾನು ಹಾಕೊಂಬಿಟ್ಟಿದ್ದೀನಿ ಗುರುಗಳೇ, ಹಾಕೊಂಬಿಡ್ದ ಕತ್ತಲ್ಲಿ ಅಥವಾ ಮನೇಲಿ ಬಿಚ್ಚಿಟ್ಬಿಡ್ಲ ಅಂತ. ಧಾರಾಳವಾಗಿ ಹಾಕಪ್ಪ ನೀನು ಅಂತಲೂ ಕೂಡ ಹೇಳಿದ್ವಿ. ಯಾರು ಬೇಕಿದ್ರೂ ರುದ್ರಾಕ್ಷಿಯನ್ನು ಧರಿಸ್ಕೊಬೋದು. ಹಾಗಿದ್ರೆ ನಾನು ಮಾಂಸಾಹಾರಿ ಧರಿಸ್ಕೊಂಬೋದ ಗುರುಗಳೇ? ಖಂಡಿತವಾಗಿ ಧರಿಸ್ಕೊಬೋದು. ಅದರಲ್ಲಿ ಮುಖಗಳು ಅಂತಕ್ಕಂಥದ್ದಿದೆ. 5 ಮುಖ, 6 ಮುಖ, 1 ಮುಖ, ಏಕಮುಖ ರುದ್ರಾಕ್ಷಿ, ಅಷ್ಟು ಹಲವಾರು ಮುಖಗಳು. ಒಟ್ಟು 14, ನಮಗೆ ಗೊತ್ತಿರೋಷ್ಟು 14 ಇದೆ, ಇನ್ನೂ ಇದ್ದಾವಂತೆ, ನಾವು ಅದು ನೋಡಿಲ್ಲ. ನಾವು ನೋಡಿರೋದು 14 ಮುಖಗಳವರೆಗೂ ನೋಡಿದ್ದೀವಿ. 14, 19ವರೆಗೂ ನಾವು ನೋಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಆಶ್ರಮದಲ್ಲಿ ಆಗ್ತಕ್ಕಂಥ ರುದ್ರಾಕ್ಷಿಗಳು ಪಂಚಮುಖಿ ಅಂತ ಹೇಳ್ತೀವಿ. 5 ಮುಖ ರುದ್ರಾಕ್ಷಿ, ಅದು ಯಾರು ಬೇಕಿದ್ರೂ ಧರಿಸ್ಕೊಂಬೋದಂತೆ, ಸಾಧಾರಣ ಮನುಷ್ಯರು ಕೂಡ ಧರಿಸ್ಕೊಂಬೋದು ಅಂತ ಹೇಳಿದ್ದಾರೆ. ಹಾಗಿದ್ರೆ ನಾನು ಮಾಂಸಾಹಾರಿ ಗುರುಗಳೇ, ನಾನು ಹಾಕ್ಕೊಂಡು ಮಾಂಸ ತಿಂತಾ ಇರ್ತೀನಿ, ನನಗೆ ಮಾಂಸ ಪ್ರಿಯ ನಾನು ಅಂತ ಹೇಳ್ತಾರೆ. ಅಘೋರಿಗಳು ಯಾರು? ನರಮಾಂಸವನ್ನೇ ತಿಂತಕ್ಕಂಥವ್ರು ಅಘೋರಿಗಳು. ಅವ್ರ ಮೈ ತುಂಬ ರುದ್ರಾಕ್ಷಿ ಹಾಕ್ಕೊಂಡಿರ್ತಾರೆ, ರುದ್ರಾಕ್ಷಿ ಹಾಕೊಂಡೇ ತಿಂತಿರ್ತಾರೆ, ರುದ್ರಾಕ್ಷಿ ಹಾಕೊಳ್ಳೆ ಹೆಣನೂ ಕೂಡ ಕಿತ್ತು ತಿಂದಿರ್ತಾರೆ. ಹಾಗಿದ್ರೆ ಅವ್ರಿಗೆ ಶಿವ ಆಶೀರ್ವಾದ ಸಿಗಲ್ವಾ? ಸಿಕ್ಕಿದೆಯಲ್ಲ. ಹಾಗಾಗಿ ಶಿವನಿಗೆ ಭೇದ ಭಾವ ಇಲ್ಲಂತೆ, ಭೇದ ಭಾವನೆ ಇಲ್ಲ ಶಿವನಿಗೆ. ಹಾಗಾಗಿ ಶಿವನಿಂದ ಹುಟ್ಟಿರ್ತಕ್ಕಂಥದ್ದು ರುದ್ರಾಕ್ಷಿ. ರುದ್ರಾಕ್ಷಿಗೂ ಕೂಡ ಭೇದ ಭಾವ ಇಲ್ಲ. ಶಿವನ ಕಣ್ಣೀರಿಂದ ಹುಟ್ಟಿರ್ತಕ್ಕಂಥ ರುದ್ರಾಕ್ಷಿ, ಭೇದ ಭಾವ ಇಲ್ಲ, ಯಾರು ಬೇಕಿದ್ರೂ ಧರಿಸ್ಕೊಬೋದು. ಕೆಲವರು ಹೆಣ್ಮಕ್ಳು ನಮ್ಮನ್ನು ಪ್ರಶ್ನೆಯನ್ನು ಮಾಡಿದ್ರು, ನಮಗೆ ಮುಟ್ಟಾದಾಗ ಏನು ಮಾಡಬೇಕು ಅದನ್ನು ಅಂತ ಹೇಳಿದ್ರು. ಖಂಡಿತವಾಗಿ ಅದು ಕೊರಳಲ್ಲೇ ಇರ್ಬೋದು, ಅಥವಾ ತಮ್ಮಗಳಿಗೆ ಏನಾದರೂ ಮುಜುಗರ ಅಥವಾ ಆತಂಕ ಇದ್ದರೆ ಅದನ್ನು ತೆಗೆದು ಕೂಡ ಇಡ್ಬೋದು ಅಷ್ಟೇ. ಮೊನ್ನೆ ಕಾರ್ಯಕ್ರಮದ ಹೇಳಿದ್ರಿ, ಮಲಗುವಾಗ ರುದ್ರಾಕ್ಷಿಗಳನ್ನು ಧರಿಸ್ಕೊಬಾರ್ದು ಅಂತ ಹೇಳಿದ್ರಿ. ರುದ್ರಾಕ್ಷಿ ಮಾಲೆಯನ್ನು ಧರಿಸ್ಕೊಬಾರ್ದು. ಉದ್ದೇಶ ಏನಪ್ಪ ಆಗಿದೆ? ಹಲವಾರು ಉದ್ದೇಶಗಳಿದೆ. ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ರುದ್ರಾಕ್ಷಿ ಮಣಿ ಅಂತಕ್ಕಂಥದ್ದು ಏನಿದೆ,
ಶಿವನ ಆನಂದ ಬಾಷ್ಪ ಈ ಭೂಮಿ ಮೇಲೆ ಬೀಳುತ್ತೆ. ಆ ಭೂಮಿ ಮೇಲೆ ಬಿದ್ದಾಗ ಆ ಹುಟ್ಟಾಕ್ತಂತ ಗಿಡನೇ ರುದ್ರಾಕ್ಷಿ. ಹಾಗಿದ್ರೆ ಶಿವನಿಗೆ ಯಾವುದೇ ಜಾತಿ ಭೇದ ಮತ ಇಲ್ಲ, ಎಲ್ಲರೂ ಕೂಡ ರುದ್ರಾಕ್ಷಿನ ಧರಿಸ್ಕೊಬೋದು. ಅದರ ಪಾಲನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಸೋಮವಾರ ಸೋಮವಾರ ರುದ್ರಾಕ್ಷಿ ಧರಿಸ್ಕೊಂಡಿರ್ತಕ್ಕಂಥವರೆಲ್ಲ ಸೋಮವಾರ ಸೋಮವಾರ ಆ ಶಿವನ ಹತ್ರ ಇಟ್ಟು ಪಂಚಾಮೃತ ಅಭಿಷೇಕ ಅಥವಾ ಆಗ್ಲಿಲ್ಲ ಅಂತ ಹೇಳಿದ್ರೆ ಹಾಲಿನಿಂದ ಅಭಿಷೇಕ ಮಾಡಿ ಅದನ್ನ ಕೊರಳಿಗೆ ಹಾಕೊಂಡಿದ್ರಿಂದ ಹಲವಾರು ದೋಷಗಳು ಪರಿಹಾರ ಆಗುತ್ತಂತೆ.